ಏನಮ್ಮ ಇದು, ಅಲ್ಲಿಂದ ಕೂಕ ಬರ್ತಾ ಇದೀರಿ, ಕೇಳ್ತಾ ಇದ್ರೆ ಹಂಗೆ ಹೋಯ್ತಾ ಇದೆಯಲ್ಲವ, ಇದ್ಯಾಕವ? ನಿಮ್ಮ ಅಪ್ಪ ಅವ ಯಾರು ಕರ್ಕೊಂಡ್ ಬರ್ಲಿಲ್ವೇನೋ?
ಇಲ್ಲಮ್ಮ, ಅವರೆಲ್ಲ ನನ್ನ ಪಾಲ್ಗೆ ಸತ್ತೋದಂತೆ.
ನನಗೆ ಮೂರು ಜನ ಹೆಣ್ಮಕ್ಳು. ಹುಣಸೂರು ಒಬ್ಳು, ಮೈಸೂರಿಗೆ ಹೋಗಿ ಕೊಟ್ಟಿದ್ದೀನಿ, ಇನ್ನೊಬ್ಳು ನಮ್ಮ ನಾದಿನಿ ಮಗನಿಗೆ.
ಇನ್ನು ನನ್ನ ಬದುಕಿ ನನ್ನ ಹತ್ರ ಏನು ಹೇಳಿ, ಅದಕ್ಕೆ ನನ್ನ ಜೀವನನೇ ಕೊನೆಗೊಳಿಸ್ಕೋಬೇಕು ಅಂತ ಹೋಗ್ತಾ ಇದ್ದೀನಿ.
ಏ ನಿಂತ್ಕೊಳ್ಳವ, ನಿಂತ್ಕ.
ಬಿಡ್ತಾನವ, ಯಾಕೆ ಸಾಯ್ತೀಯ? ಸಾಯಕ್ಕಂತ ನೀನ್ ಏನ್ ಮಾಡಿಯ ಹೇಳು?
ಏನ್ ಮಾಡಿದ್ಯಾ ಹೇಳು ಮತ್ತೆ?
ಆ ಅಲ್ಲ, ಪರೀಕ್ಷೆಯಲ್ಲಿ ಫೇಲ್ ಆದವ್ರು ಸಾಯ್ತಾರೆ, ಪಿರುತಿ ಮಾಡಿ ಹುಡುಗಿ ಕೈ ಕೊಟ್ಲಂದ್ರೆ ಅವ್ರು ಹೋಗ್ ಸಾಯ್ತಾರೆ ಅಂತದ.
ಹಾ ಹಾ ಅವ್ರು ಸಾಯ್ತಾರೆ. ಆ ಮಕ್ಳು ಮಾಡಕ್ ಆಗದೆ ಇರೋರು ಅವ್ರು ಸಾಯ್ತಾರೆ.
ನೀವು ಹೋಗ್
ಬ್ಯಾರವ್ರಿಗೆ ಬ್ಯಾರವ್ರಿಗೆ, ನಿನಗಲ್ಲ ನಿನಗಲ್ಲ. ನೀನ್ ಯಾಕವ ಸಾಯ್ತೀಯಾ? ಹೋಗ್ಲಿ ಬಿಡು, ನಿಮ್ಮ ಅಪ್ಪ ಅಣ್ಣ ಬರ್ದೇ ಇದ್ರೆ ಏನಾಯ್ತು? ನನ್ ಗಂಡ ಪೈಲ್ವಾನ್ ಇಲ್ವಾ, ಅವನ್ಗೆ ಹೇಳಿ ನಿನ್ ಗಂಡಂಗ್ ಬುದ್ಧಿ ಹೋಳಿಸ್ತೀನಿ, ನಡಿ ಮತ್ತೆ ಹೋಗೋಣ.
ಆ ನಡಿ, ಅವನ್ ಕೈ ಒಂದ್ ಕೈ ನೋಡ್ಕೊಂಡ್ ಬಿಡುವನ.
ಹಾ ಜಾಸ್ತಿ ಎತ್ತಬೇಡ ಇರು, ಎಲ್ಲ ಇಟ್ವಿ ಪಾಟಿನೇ ಇರೋದು.
ಇಲ್ಲಮ್ಮ, ಅವ್ರು ಇಸ್ಪಿಟ್ ಆಡ್ತಿರ್ಬೇಕಾದ್ರೆ ಪೊಲೀಸ್ನವರು ಅವ್ರನ್ನ ಅರೆಸ್ಟ್ ಮಾಡಿದಾರಂತೆ. ಹಾಗಂತ ನಮ್ಮನೆ ಓನರ್ ಹೇಳಿದ್ರು. ತವ್ರ ಮನೇಲಂತೂ ನನಗೆ ತುತ್ತನ್ನ ಸಿಗ್ಲಿಲ್ಲ. ಇನ್ನು ನಾನು ಯಾರಿಗೋಸ್ಕರ ಬದುಕಿರ್ಬೇಕು? ನನಗೆ ಅಂತ ಈ ಪ್ರಪಂಚದಲ್ಲಿ ಯಾರ ತರ ಇದಾರೆ ಹೇಳಿ? ಅದಕ್ಕೆ ಅದಕ್ಕೆ ನಾನು ಸತ್ತೋಗ್ತೀನಿ.
ಬೇಡವ ಬೇಡ, ಮತ್ತೆ ಮತ್ತೆ ಹುಟ್ಟಿ ಬರೋದಿಕ್ಕೆ ಇದೇನು ಹುಲ್ ಜನ್ಮ ಏನವ? ನೋಡವ, ನಿನಗೆ ಯಾರು ಆಶ್ರಯ ಕೊಡ್ತಾ ಇದ್ರೆ ಏನಾಯ್ತು? ಹೆಂಗಿದ್ರು ಇಲ್ಲಿ ಗಂಟ ಅದೇನ್ ಪಾಪ ಮಾಡಿದೀವೋ ಏನೋ, ಆ ಭಗವಂತ ನಮ್ಮ ಹೊಟ್ಟೆಯಾಗೆ ಒಂದು ಹುಳ ಕೊಡ್ಲಿಲ್ಲ. ಬಾವ, ನಮ್ಮ ಮನೆಗೆ ನೀನ್ ಇದ್ಬಿಡು, ನೀನನ್ನ ಮಹಾರಾಣಿ ನೋಡ್ಕೊಂಡಂಗ್ ನೋಡ್ಕತೀವಿ ಕಣವ.
ಮೇಡಮ್ಮ, ಸಂಬಂಧ ಇಲ್ದಿರೋ ನಿಮ್ಗೆ ಪಾಪ ವಿನಾಕಾರಣ ತೊಂದರೆ ಕೊಡೋದಕ್ಕೆ ನನ್ನ ಮನ್ಸು ಯಾಕೋ ಒಪ್ತಾ ಇಲ್ಲ. ದಯವಿಟ್ಟು ದಯವಿಟ್ಟು ನನ್ನ ಬಿಟ್ಬಿಡಿ, ನನ್ನ ಪಾಡ್ನ ಹೊರಟೋಗ್ತೇನೆ.
ನೋಡಮ್ಮ, ನೀನೇನಾದ್ರೂ ನಮ್ಮ ಮನೆಗ್ ಬರ್ಲಿಲ್ಲ ಅಂತಂದ್ರೆ ನಿನಗೆ ನನ್ ಗಂಡನ ಮೇಲೆ ಆಣೆ.
ಅಂದ್ರೆ ನಾನ್ ಬೇಗ ನೆಗದ್ ಬಿದ್ದೋಗ್ಲಿ ಅಂತ.
ಅಂದ್ರೆ ಮಗ ಬರ್ಲಿಲ್ಲ ಅಂದ್ರೆ ನಾ ಸತ್ತೋಯ್ತೀನಲ್ಲ ಅಂತ.
ನೋಡವ್ವ, ನಮಗೂ ಹೆಂಗೂ ಮಕ್ಳು ಕೊಟ್ಟಿಲ್ಲ ದೇವ್ರು, ನೀನೇ ನನ್ ಮಗು ಅನ್ಕೊಂಡು ಮುದ್ದಿನ ಗಿಣಿ ತರ ಸಾಕ್ತೇವ್, ಬಂದ್ಬಿಡವ್ವ.
ಅಪ್ಪ, ತಂದೆ ತಾಯಿ ಪ್ರೀತಿ ವಾತ್ಸಲ್ಯ ತೋರಿಸ್ತಾ ಇರೋ ನಿಮ್ ಋಣನ ನನ್ನ ಯಾವ ಜನ್ಮದಲ್ಲಿ ಹೇಗೆ ತೀರಿಸ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಆಯ್ತು, ನಿಮ್ ಮಾತಂತೆ ನಾನ್ ನಿಮ್ ಜೊತೆ ಬರ್ತೀನಿ. ಆದ್ರೆ ನಂದೊಂದು ಕರಾರಿದೆ, ಆ ಕರಾರ್ಗೆ ನೀವಿಬ್ರು ಒಪ್ಕೊಂಡ್ರೆ ಮಾತ್ರ ನಿಮ್ ಮನೆಗ್ ಬರ್ತೀನಿ.
ಅವ್ವ, ನೀನ್ ನಮ್ಮ ಮನೇಲಿ ಬಂದಿರ್ತೀಯ ಅಂದ್ರೆ ಅದೇ ನಮ್ಗೆ ಸೌಭಾಗ್ಯ. ಹೇಳವ್ವ, ನಿಂದ್ ಯಾವ ಕರಾರ್ ಇದ್ರು ನಾವಿಬ್ರು ಒಪ್ಕೋತೀವಿ.
ಅಮ್ಮ ನೋಡಿ, ನಿರುದ್ಯೋಗಿಯಾಗಿ ನಿಮ್ ಮನೇಲಿ ಇರೋದಕ್ಕೆ ನನ್ ಮನ್ಸು ಯಾಕೋ ಒಪ್ತಾ ಇಲ್ಲ. ಅದಕ್ಕೋಸ್ಕರ ನೀವು ಮಾಡುವಂತ ಕೆಲ್ಸನೇ ನನ್ಗೆ ಹೇಳ್ಕೊಟ್ರೆ ಆ ಕೆಲಸ ಮಾಡ್ಕೊಂಡು ನಿಮ್ ಜೊತೆನೇ ಇದ್ಬಿಡ್ತೀನಿ.
ಯವ್ವಿ ಯವ್ವಿ ಯವ್ವಿ,
ತೋ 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 ಯಾಕವ್ವ ಹಿಂಗ್ ಮಾಡಿಯೆ? ಅಲ್ಲ, ನಾವು ಊರು ಊರೂರ್ ಕಸ ಹೊಡ್ಕೊಂಡು ಅಡ್ಡಾಡೋರು, ಆ ಮನೇಲಿ ಚಪ್ಪಲ್ ಹೊಲಿಯೋರು ಅಂತ ಅಂತ ಕೆಲಸ ನೀ ಮಾಡಿಯೇ.
ಮನ ಹಾ ಹಾ
ಬೇಡ ಕಣವ, ಈ ಮುದ್ದಾದ ಮಗಿನ ಆ ಕೆಲ್ಸಕ್ಕೆ ಹಚ್ಚೋದ. ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಆರಾಮಾಗಿ ನಮ್ಮ ಮಗಳಂಗಿದ್ದು ಬಿಡು ಸಾಕು.
ಹಾ
ಇಲ್ಲಪ್ಪ, ನೀವು ನನ್ನ ಕರಾರ್ಗೆ ಒಪ್ಕೊಂಡ್ರೆ ಮಾತ್ರ ನಿಮ್ಮ ಮನೇಲಿ ಇರ್ತೀನಿ, ಇಲ್ಲ ಅಂದ್ರೆ ನಾನು ಹೊರಟೋಗ್ತೀನಿ.
ಆಯ್ತು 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 ಬಾರವ. ಅದ್ಯಾಕ ಲಿಂಗಜಪ್ಪನಂಗೆ ನೀನು ಸಿಡಾರ್ ಪಡಾರ್ ಅಂತೀಯ? ನೋಡು, ನೀನ್ ಏನು ಯೋಚನೆ ಮಾಡ್ಬೇಡ. ನಮ್ಮ ಮನೇಲಿ ನಿನಗೆ ಹೆಂಗೆ ಇಷ್ಟ ಬರ್ತದೋ ನೀನ್ ಹಂಗೆ ಇರುವಂತೆ. ಏನಿರಿಯಾ?
Okay okay okay.
ಹಾ ಬಾ, ಉಂಡು ಎಷ್ಟ್ ದಿನ ಆಗೈತೋ ಏನೋ, ಉಣ್ಣಾಕಿಕ್ತೀನಿ ಬಾರವ, ಬಾ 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 ಹಿರಿಯಾ ಬಾ.
ನಂಗೆ ತುಂಬಾ ಉಪಕಾರ ಆಗುತ್ತೆ. ಎರಡೆರಡು ನಿಮಿಷ ಸಾಕು, ನಿಮ್ ಬೂಟ್ನ ಒಳ್ಳೆಯ ರೀತಿ ಮಾಡ್ಕೊಡ್ತೀನಿ. ಹಾ, ಬೂಟ್ ಪಾಲಿಶ್ ಸರ್. ಯಾರು ಬರ್ತಾನೆ ಇಲ್ವಲ್ಲ? Sir sir boot polish sir, boot polish.
ಬೇಡಮ್ಮ ನನಗೆ, ಬೇಡಮ್ಮ ನನಗೆ ಟೈಮ್ ಇಲ್ಲ, ದಾರಿ ಬಿಡು, ಹೋಗ್ಬೇಕು ನಾನು.
ಹಾಗನ್ಬಿಡಿ ಸರ್, ಎರಡೆರಡು ನಿಮಿಷ ನಿಮ್ಮ ಬೂಟ್ನ ಒಳ್ಳೆಯ ರೀತಿ ಮಾಡ್ಕೊಡ್ತೀನಿ, ದಯವಿಟ್ಟು ಇಲ್ಲ ಅನ್ಬೇಡಿ.
ಬೇಡ ಅಂತ ಹೇಳದ್ನಲ್ಲಮ್ಮ. ನೋಡು, ಅದರಲ್ಲೂ ನಾನು ಬೂಟ್ ಹಾಕೊಂಡಿಲ್ಲ, ಚಪ್ಪಲಿ ಹಾಕೊಂಡಿದ್ದೀನಿ. ಯಾವ ಬೂಟ್ ಪಾಲಿಶ್ ಬೇಡ, ತಗೋ ದುಡ್ಡನ್ನ, ನಂಗೆ ಟೈಮ್ ಇಲ್ಲ.
ನಿಂತ್ಕೊಳ್ಳಿ ಸರ್, ಈ ದುಡ್ಡನ್ನ ನೀವೇ ಇಟ್ಕೊಬಿಡಿ, ನನಗೆ ಬೇಡ.
ದುಡ್ಡು ಬೇಡವಾ? ಆಶ್ಚರ್ಯವಾಗಿದೆ ಈಗಿನ ಕಾಲದಲ್ಲಿ. ಅಲ್ಲ, ಯಾರಮ್ಮ ಇಂಥ ಕೆಲಸ ಮಾಡೋ ನಿನ್ನ ಮನಸ್ಸಲ್ಲಿ ಇಂಥ ಒಳ್ಳೆಯ ದೇಹವನ್ನು ಇಟ್ಕೊಂಡಿದ್ಯಲ್ಲ, ಬಹಳ ಸಂತೋಷ ಆಗುತ್ತೆ. ನಮ್ಮ ಭಾರತೀಯ ಹೆಣ್ಮಕ್ಳು ಈ ರೀತಿ ಇದ್ದಾರಾ ಅಂತ.
ಹೌದು
ನಿನ್ನಲ್ಲೇ ಇಂಥ ಒಳ್ಳೆಯ ಸಂಸ್ಕಾರ ಇರ್ಬೇಕಾದ್ರೆ ಈ ಸಂಸ್ಕಾರ ಕೊಟ್ಟಿರೋ ತಂದೆ ತಾಯಿಗೂ ಕೂಡ ಅಷ್ಟೇ ಒಳ್ಳೆ ಸಂಸ್ಕಾರ ಇರುತ್ತೆ.
ಹೌದು ಸರ್.
ಅಂದಾಗೆ ನೀನು ಇದೇ ಊರ್ನೋಳ?
ಹಾಂ, ಇಲ್ಲ ಸರ್, ನಮ್ಮೂರು ಮಂಡ್ಯ.
ಮಂಡ್ಯ? ಓ, ನಮ್ಮೂರೊಳೆನೆ. ಆ, ಅಂದ್ರೆ ಈಕೆ ನನ್ನ ತಂಗಿ ಇರ್ಬೋದಾ? ಚಚೆ, ನನ್ನ ತಂಗಿ ಯಾಕೆ ಇಂಥ ಕೆಲಸ ಮಾಡ್ತಾಳೆ? ಅದ್ರಲ್ಲೂ ಇಂಥ ಕೆಲಸ ಮಾಡೋ ಕರ್ಮ ನನ್ನ ತಂಗಿಗೆ ಏನ್ ಬರುತ್ತೆ? ಆ, ಅಂದಾಗೆ ನಿಮ್ಮ ತಂದೆ ಹೆಸರೇನಮ್ಮ?
ನನ್ನ ತಂದೆ ಹೆಸರು ರಾಮಜ ಅಂತ ಸರ್, ನಮ್ಮ ತಾಯಿ ಹೆಸರು ರೇಣುಕಾ ಅಂತ.
ತಂದೆ ಹೆಸರೇನಂದೆ?
ರಾಮಜ ಅಂತ, ರೇಣುಕಾ ಅಂತ.
ನಿಮ್ಮ ತಾಯಿ ಹೆಸರು? ಶಕೀಲಾ. ನೀನಾ ಯಾವ ಹೀನ ಕೆಲಸ ಮಾಡಿ ಇಂಥ ಕೆಟ್ಟ ಕೆಲಸಕ್ಕೆ ಕೈ ಹಾಕಿದ್ಯಾ ನೀನು? ಯಾಕೋಸ್ಕರ ಮನೆ ಬಿಟ್ಟು ಬಂದಿದ್ಯಾ ನೀನು?
ಅಣ್ಣ, ಹಾಗಾದ್ರೆ ನೀನು
ಗುರುಗಳೇ, ಈ ಒತ್ತಾಗ ಬರಲ್ಲ, ಇದೇ ಲಾಸ್ಟು.
ಮುಟ್ಬೇಡ ನನ್ನ, ಮುಟ್ಬೇಡ ನನ್ನ. ಛಚೆ, ನಿನ್ನ ತಂಗಿ ಅಂತ ಹೇಳ್ಕೊಳ್ಳೋದಕ್ಕೆ ನನ್ನ ನಾಚಿಕೆ ಆಗ್ತದೆ. ಎಂಥ ಗೌರವತನದ ಮನೆತನ ನಮ್ಮ. ಆ ನಮ್ಮ ಮನೆತನ ಗೌರವ, ಮಾನ, ಮರ್ಯಾದೆ ಎಲ್ಲ ನೆಲಸಮ ಮಾಡಿ ಇಂಥ ಕೆಲಸ ಮಾಡ್ತಿದ್ಯಲ್ಲ, ಎಂತ ಕುಲಗೇಡಿ ನೀನು.
ಹೌದಣ್ಣ, ಹೌದು, ನಾನೇನೋ ಕುಲಗೇಡಿ, ಹೊಟ್ಟೆ ಪಾಡುಗೋಸ್ಕರ ಇಂಥ ಹೀನ ಉದ್ಯೋಗ ಮಾಡ್ತಿದ್ದೀನಿ. ಆದ್ರೆ ಆದ್ರೆ ನೀ ಮಾತ್ರ ಮಹಾ ಕುಲವಂತರು ಅಲ್ವಣ್ಣ? ಬೆನ್ನಿಗ್ ಬಿತ್ತಂಗಿನ ಕಂಡು ಕಂಡು ಒಬ್ಬ ಕುಡ್ಕನ್ಗೆ ಮದ್ವೆ ಮಾಡ್ಕೊಟ್ರಿ. ಅವಳು ಮೂರ್ ದಿನದಿಂದ ಊಟ ಮಾಡಿಲ್ಲ ಅಂತ ನಿಮ್ ಮನೆ ಗಂಗಲಾಚಿ ಬೇಡ್ಕೊಂಡ್ ಬಂದ್ರೆ ಒಂದು ತುತ್ತನ್ನ ಇರ್ಲಿ, ಒಂದೇ ಒಂದ್ ಗ್ಲಾಸ್ ನೀರ್ ಸಹ ಕೊಡ್ದೆ ಕತ್ತಿಡ್ದು ಆಚೆ ನುಗ್ಗಿದ್ರಿ. ನೀವ್ ಮಾತ್ರ ಮಹಾಕುಲವಂತರು ಅಲ್ವಣ್ಣ? ಛೀ, ನಿಮ್ಮನ್ನ ನನ್ನ ಅಣ್ಣಂದ್ರ ಅಂತ ಹೇಳ್ಕೊಳಕ್ಕೆ ನನಗೆ ನಾಚೆ ಆಗುತ್ತೆ. ಹೋಗೋಣ, ಹೊಟ್ಟೋಗು, ನಿನ್ ಮುಖ ನನಗೆ ತೋರಿಸ್ಬೇಡ, ಹೊಟ್ಟೋಗು.
ಶಕೀಲಾ, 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 ದಯವಿಟ್ಟು ಕ್ಷಮಿಸ್ಬಿಡಮ್ಮ. ನನಗೆ ಈ ವಿಚಾರ ಯಾವುದು ಗೊತ್ತಿಲ್ಲ ನನಗೆ. ದಯವಿಟ್ಟು ದಯವಿಟ್ಟು ನಿಮ್ಮ ಅಣ್ಣನ ಕ್ಷಮಿಸ್ಬಿಡು. ನನ್ನ ತಂಗಿ ಯಾಕೆ ಹೀಗಾದ್ಲು, ಯಾಕೆ ಈ ಪರಿಸ್ಥಿತಿ ಬಂದ್ಲು ಅಂತ ನಾನು ಒಂದು ಕ್ಷಣ ಯೋಚನೆ ಮಾಡಲಿಲ್ಲ. ದಯವಿಟ್ಟು ನಿಮ್ಮ ಅಣ್ಣನ ಕ್ಷಮಿಸ್ಬಿಡು ತಂಗಿ, ಕ್ಷಮಿಸ್ಬಿಡು. ನೋಡಮ್ಮ, ಹಾಗಿದ್ದಾಗೋಯ್ತು. ಇನ್ನಾದ್ರೂ ನಾವಿಬ್ರು ಮನೆಗೆ ಹೋಗೋಣ ನಡಿ. ನಿನ್ ಗಂಡನಿಗೆ ನಾನು ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ನಿನ್ನ ಮನೆಯಿಂದ ಹೊರ ಹಾಕಿರೋ ನಿಮ್ಮ ಅಣ್ಣನಿಗೂ ಸಹ ಸರಿಯಾಗಿ ಬುದ್ಧಿ ಕಲಿಸ್ತೀನಿ. ನಡಿ, ಮನೆಗೆ ಹೋಗೋಣ.
ಏನಪ್ಪ ದೊಡ್ಡ ಮನುಷ್ಯ, ಇವ್ರಣ್ಣ ನೀನೇನಾ?
ಹೌದಪ್ಪ, ನಾನೇ.
ಆ ಹೆಣ್ಣು ಮಗಿನ ಹೊರಗಾಕ್ದಲ್ಲ ನಿನ್ನ ನಿನ್ನ
ನಾನಾ? ನಾನಲ್ಲಪ್ಪ, ನಮ್ಮಣ್ಣ.
ನನ್ನ ಹೆಂಡತಿ ಕೈ ಹಿಡ್ದವಳೆ ಅಂತ ನಾನು ಸುಮ್ಕವ್ನಿ, ಇಲ್ಲ ಅಂದಿದ್ರೆ ಏನ್ ಮಾಡ್ತಿದ್ದೆ ಅಂದ್ರೆ?
ಹೋಗು ಹೋಗು, ಒಂದೇ ಏಟಿಗೆ ಒದಿತಾನೆ ಒದಿಸ್ಕ ಬಾ, ಹೋಗು.
ಬೇಡ ಕಮ್ಮಿ, ನಿನ್ ಭಾಷೆಲ್ಲ ಅದೇನ್ ಪ್ರಸಾದ ಹಾಕ್ಬೇಕು ಹಾಕ್ಬಿಡು.
ನನಗೆ
ಮತ್ತೇನ್ ದೊಡ್ಡ ಗಂಡ್ಸ್ ಹೋದಂಗ ಹೋದೆ? ಯಾಕೆ ಕೈ ಹಿಡ್ಕೊಂಡಿದೀನಿ ಅಂತ ಹೋದ? ನಾಚಿಗೆಟ್ ಮುದವಿ ನಿಂತ್ ಕೈತಾಗೆ.
ಆತ ಆತ ಹೋಗು.
ಆ ಎಲ್ಲದಕ್ಕೂ ಹೋಗ್ಬಿಡ್ತಾನೆ ನಂದೊಂದು ಎಲ್ ಮಡ್ಗನೆ ಅಂತ.
ನೀನು ಕರ್ಮಕತೆ ಗೊತ್ತಿರ್ಲಿಲ್ಲ ಕಣಮ್ಮ ನನಗೆ.
ಮಂಡ್ಯದಲ್ಲಿ ಏನಾದ್ರೂ ಸೂರ್ಗಾರರು ಪ್ರಶಸ್ತಿ ಅಂತ ಇಟ್ರೆ ನಿನ್ಗೆ ಕೊಡ್ಬೇಕು ನೋಡು ಮುದವಿ. ಏ ಏ ಇತ್ತಾಗ ಬಾವ ನೀನು, ಬಾ ಇತ್ತಾಗೆ.
ಅಲ್ಲ ಮಾಡು ನನ್ನ ತಂಗಿ.
ಏ ಮುಚ್ಚಪ್ಪ ಬಾಯಿನ ಕಂಡಿದ್ದೀನಿ ಕಣಂತೆ. ನೀನು ಇವ್ರ ಅಣ್ಣನ?
ಹೌದು,
ಎಷ್ಟ್ ಜನ ಅಣ್ದಿರು ತಂಗಿರು?
ಇಬ್ರು ಅಣ್ಣಂದಿರು, ಇವಳು ಒಬ್ಳೆ ಅಪ್ಪ.
ನಾಚಿಕೆ ಆಗೋದಿಲ್ವೇನಪ್ಪ, ನಾಚಿಕೆ ಆಗೋದಿಲ್ವೇನಪ್ಪ ನಿಮಗೆ? ಅಲ್ಲ ಕಣಪ್ಪ, ಒಂದು ಹೆಣ್ಣು ಮಗಿನ ಮನೆಯಿಂದ ಆಚೆ ಕಳಿಸ್ಬೇಕು ಅಂತಂದ್ರೇನೆ ಅಣ್ಣನೋ ತಮ್ಮನೋ ಜೊತೆ ಮಾಡಿ ಮನೆಯಿಂದ ಆಚೆ ಕಳಿಸ್ತೀವಿ. ಯಾಕಂದ್ರೆ ಸಮಾಜ ಅಷ್ಟೊಂದು ಕೆಟ್ಟೋಗದೆ ನಮ್ಮ ಮನೆ ಮಗಳು ಸೇಫ್ ಆಗಿ ಮನೆಗ್ ಬರ್ಲಿ ಅಂತ. ಅಂತದ್ರಲ್ಲಿ ಒಂದು ಮಗಿನ ಹೊರಗಡೆ ಮದುವೆ ಮಾಡ್ಕೊಡ್ತಾ ಇದೀವಿ ಅಂತಂದ್ರೆ ಆ ಹುಡುಗ ಕುಡುಕನು ಜ್ಯೂಸ್ ಕೋರನ ಹೆಣ್ಣಿನ ಸಾವಾಸ ಮಾಡಿದನೋ ಅಂತ ವಿಚಾರಿಸಿ ಆ ಹೆಣ್ಮಗಿನ ಕೊಡ್ಬೇಕು. ಅದನ್ನೇನು ವಿಚಾರಿಸ್ದೆ ಬಂಗಾರದಂತ ಹೆಣ್ಮಗಿನ ತಗೊಂಡೋಗಿ ಒಬ್ಬ ಕುಡುಕ್ ನನ್ ಮಗನ ಗಂಟ ಹಾಕ್ಬಿಟ್ರಿ. ಗಂಟ ಹಾಕಿದ್ರಿ ಸರಿ, ಒಂದು ದಿನನಾದ್ರೂ ಆ ಮನೇಲಿ ನನ್ನ ತಂಗಿ ಸಂತೋಷವಾಗಿದ್ದಾಳ ಅಂತ ಯಾರಾದ್ರೂ ಬಂದು ವಿಚಾರಿಸಿದ್ರೇನ್ರಪ್ಪ? ಇಲ್ಲ ಅಲ್ವೇನಪ್ಪ? ಅಲ್ಲ ಕಣಪ್ಪ, ದಿನಾ ರಸ್ತೆ ಕರ್ಕೊಂಬಂದು ಹೆಣ್ಮಗಿನ ದನಗ್ ಬಡ್ದಂಗ್ ಬಡಿತಾ ಇದ್ದ.
ಆ ಮಗಿ ಕಣ್ಣೀರ್ನ ನೋಡಕ್ಕಾಗ್ದೆ ಹೋಗವ್ವ ಊರ್ಗಂಟ ಹೋಗಿ ನಿಮ್ಮ ಅಪ್ಪನ ಅಣ್ಣನ ಕರ್ಕಮ್ಮ ಅಂತೇಳಿ ಆ ಮಗಿನ ಊರಿಗೆ ಕಳಿಸ್ಕೊಟ್ರೆ ಎಷ್ಟೋ ದಿನ ಆದ್ಮೇಲೆ ಮಗ ಮನೆಗ್ ಬಂದೈತೆ. ಮಗ ಸಂದಾಗೈತೋ ಇಲ್ವೋ ಹಸ್ಕೊಂಡೈತೋ ಏನು ಅಂತಾನು ನೋಡ್ದಲೆ ಆ ಮಗಿನ ಮನೆಯಿಂದ ಆಚೆಗ್ ದಬ್ಬಿಟ್ರಿ. ಈ ಕಡೆ ನೋಡಿದ್ರೆ ಗಂಡನ ಮನೆ ಇಲ್ಲ, ಈ ಕಡೆ ನೋಡಿದ್ರೆ ಅಪ್ಪ ಅವನ್ ಮನೆ ಇಲ್ಲ. ಆ ಮಗ ಸಾಯಕ್ಕೆ ಅಂತ ಹೊಂಟಿತ್ತು. ನಾ ಹೋಗಿ ಬೇಡ ಕಣವ ಬಾ ನಮ್ಮನೆಯಾಗೆ ನಿನ್ನ ಸಾಕತ್ತೀವಿ ಬಾರವ ಅಂತ ಅಂದಿದ್ದಕ್ಕೆ ಅದ್ ಏನಂತ ಗೊತ್ತೇನಪ್ಪ, ಅವ್ವ ನಿಮ್ ಮನೇಲಿ ಬಿಟ್ಟಿ ಕೂಳ್ ತಿನ್ಕೊಂಡು ಬದುಕಿರೋದಿಲ್ಲ, ನೀವು ಮಾಡೋ ಕೆಲ್ಸನೇ ನನಗೂ ಹೇಳ್ಕೊಡಿ, ನಾನು ಆ ಕೆಲ್ಸ ಮಾಡ್ಕೊಂಡು ನಾನು ಹೊಟ್ಟೆ ಹೊರ್ಕತೀನಿ ಅಂತ ಹೇಳ್ತು. ಅಲ್ಲ ಕಣಪ್ಪ, ನೋಡಕ್ಕೆ ಒಳ್ಳೆ ದೊಡ್ಡ ಮನ್ಸ ಇದ್ದಂಗಿದ್ಯಾ, ಚೆನ್ನಾಗಿ ಓದಿರೋನ್ ಕಣ್ಣಂಗ್ ಕಾಣ್ತೀಯ, ಕಷ್ಟದಲ್ಲಿರೋ ನಿನ್ ತಂಗಿ ಮುಖ ನೋಡಿದ ತಕ್ಷಣ ನನ್ ತಂಗಿ ಯಾಕಿಂತ ಪರಿಸ್ಥಿತಿಲಿ ಇದ್ದಾಳೆ ಅಂತ ಒಂದೇ ಒಂದು ಕ್ಷಣ ಆ ಮಗಿನ ಕೂರಿಸ್ಕೊಂಡು ನೀನು ಆ ಕಷ್ಟ ಸುಖ ವಿಚಾರ ಮಾಡಿದಿದ್ರೆ ನೊಂದಿರೋ ಅದ್ರ ಮನ್ಸಿಗೆ ಎಷ್ಟೋ ಸಮಾಧಾನ ಆಯ್ತಾಯ್ತು. ಅದನ್ನೆಲ್ಲ ಬುಟು ಬುಟು ಏಕ ಏಕಿ ಬಂದು ಬಿಟ್ಟು ಆ ಮಗಿ ಕೆನ್ನೆಗೆ ಪಟ್ಟೀರಂತ ಹೊಡಿತೀಯಲ್ಲ, ನೀನು ನನ್ ಬಿಡ್ತೀನಿ ಅನ್ಕೊಂಡಿದ್ಯಾ? ಏ ಬುಡ್ಲಾ ಇದ್ಯಾ? ಬುಡ್ಲಾ?
ಏ ಶಾಂತಿ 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 ಶಾಂತಿ.
ನಮ್ ಪೈಲ್ವಾನ ಹೇಳ್ದ ಅಂತ ಸುಮ್ನೆ ಬಿಟ್ಟಿದ್ದೀನಿ. ಹೋಗ್ ಮಗ, ಬಂದ್ಬಿಟ್ರು ಎಲ್ಲಾರುನುವೆ ಪಟೀರ್ ಪಟೀರ್ ಅಂತ ಹೆಣ್ಮಗ ಉಳ್ಕೊಂಡದೆ ಅಂತ.
ಶಕಿಲ, ಈ ನಿನ್ನ ಕರ್ಮಕತೆ ನನಗೆ ಗೊತ್ತಿರ್ಲಿಲ್ಲ ಅಮ್ಮ.
ಏನಿಲ್ಲ ಅವರೆಲ್ಲ ಇಂಥವ್ರು ಗೊತ್ತಾಗಕ್ಕಿಲ್ವಾ, ಓದಿರ್ತಾರೆ.
ನಾನು ದುಡುಕಿ ತಪ್ಪು ಮಾಡ್ಬಿಟ್ಟೆ, ನಿಮ್ಮ ಅಣ್ಣನ ಕ್ಷಮಿಸ್ಬಿಡ.
ಆಯ್ತು ಬಿಡು, ನೀ ಸಮಾಧಾನ ಮಾಡ್ಕೋ.
ಪರವಾಗಿಲ್ಲ ಬಿಡೋಣ, ಅಪ್ಪ ಅಮ್ಮನ್ ಬಿಟ್ರೆ ನಿನಗ್ ತಾನೇ ನನ್ನ ಹುಡುಗಿ ಅಧಿಕಾರ ಇರೋದು.
ಹ್ಮ್ ಫೀಲಿಂಗ್ ಬರ್ತದಮ್ಮಿ.
ಕೆನ್ನೆ ನೋವ ಸಂದರ್ಭದಲ್ಲಿ ನಾನು ಬಾಯಿ ತಪ್ಪಿ ಏನೇನೋ ಮಾತಾಡ್ಬಿಟ್ಟೆ, ನನ್ನನ್ನು ಕ್ಷಮಿಸ್ಬಿಡೋಣ.
ಬರ್ತದೆ ಬರ್ತದೆ ಫೀಲಿಂಗ.
ಚೇ ಚೇ ಎದ್ದೇಳಮ್ಮ, ನಡಿ. ನಿನ್ನ ಗಂಡಂಗೆ ಸರಿಯಾಗಿ ಬುದ್ಧಿ ಹೇಳ್ತೀನಿ. ನಿನ್ನ ಮನೆಯಿಂದ ಆಚೆ ಹಾಕಿದ್ರಲ್ಲ ನಮ್ಮ ಅಣ್ಣ ಅದಕ್ಕೆ ಅವ್ರಿಗೂ ಸರಿಯಾಗಿ ಪಾಠ ಕಲಿಸ್ತೀನಿ. ನಡಿ ಮನೆಗೆ ಹೋಗೋಣ.
ಇಲ್ಲ ಅಣ್ಣ, ನಾನೇನು ತವ್ರ ಮನೆಗೆ ಬರೋ ಹಾಗಿಲ್ಲ.
ಯಾಕಮ್ಮ ಆಗಂತ್ಯಾ?
ಕರ್ಕೊಂಡೋಯ್ತವ್ರಮ್ಮಿ, ಕರ್ಕೊಂಡೋಯ್ತವ್ರೆ.
ಯಾಕೆಂದ್ರೆ ಅವತ್ತು ಅಣ್ಣನ ಮನೆಗೆ ಅನ್ನ ಕೊಡಿ ಅಂತ ಕೇಳಕ್ ಹೋದಾಗ ಅದಕ್ಕೆ ನನ್ನ ಜಾರಿಣಿ
ಹೋಗ್ಲಿ ಬಿಡು, ಅವ್ರ ಅವ್ರ ಅಟ್ಟಿ ಇದ್ದಲ್ವಾ, ಕರ್ಕೊಂಡು ಹೋಗ್ಬೇಕು.
ಯಾವ್ದು ಬಂದೈತಲ್ಲ
ಪಿಂಡ ಅಂತ ಬೈದ್ಬಿಟ್ಲು. ಅದಕ್ಕೆ ಅಮ್ಮ ಮನನೊಂದ್ಕೊಂಡು ಇನ್ನೊಂದ್ಸಾರಿ ನನ್ನ ಅಪ್ಪನ ಇಲ್ದೆ ಮನೆಗ್ ಬಂದಿದ್ದೆ ಆದ್ರೆ ನಿನ್ಗೆ ನನ್ನ ಆಣೆ ಅಂತ ಹೇಳಿದಾಳೆ.
ಯಾರ್ ಮಗನ ಇದು ಇಷ್ಟ ಚೆನ್ನಾಗದೆ ಬೆಳ್ ಬೆಳಗ್ಗೆ?
ಅದಕ್ಕೋಸ್ಕರ
ಕಷ್ಟ ಪಡ್ದೇನೆ ಮಗ ಎತ್ಬಿಟ್ಟೆ.
ಅದಕ್ಕೋಸ್ಕರ ನಾನು ತವ್ರ ಮನೆಗ್ ಬರೋದಿಲ್ಲ ಅಣ್ಣ.
ಅಲ್ಲಿ ನೋಡಲ್ಲಿ, ಆ ಕಡೆ ನೋಡು.
ಎಲ್ಲ ನನ್ನಂಗೈತಲ್ಲ ಅಮ್ಮಿ.
ಹ್ಞೂ ನಿನ್ನಂಗೆ ಅದೇ, ಕೊಟ್ಬಿಡು ಮಗಿನ.
ಶಕಿಲ, ನಾನು ಕೂಡ ನಿನ್ನ ಹಾಗೆ ಮನನೊಂದು ಮನೆ ಬಿಟ್ಟು ಬಂದೆ ಅಮ್ಮ. ಆದ್ರೆ ಇವತ್ತು ನಮ್ಮಪ್ಪನ ಮಾತಿನಂತೆ ರತ್ನ ಮಾಂಗಲ್ಯ ಮಾಡಿಸ್ಕೊಂಡು ನನ್ನ ತಾಯಿ ಕೊರಳಿಗೆ ಕಟ್ಟಿಸ್ಬೇಕಂತ ಹೊರಟಿರುವಾಗ ಈ ಸಮಯದಲ್ಲಿ ಮನೆ ಮಗಳಾದ ನೀನೇ ಇಲ್ಲ ಅಂದ್ರೆ ಅದಕ್ಕೆ ಏನಮ್ಮ ಇದೆ ಶೋಭೆ? ಆ ಆಗ ಒಂದ್ ವೇಳೆ ನಿನಗೆ ಅಮ್ಮನ ಮಾತು ಅಡ್ಡಿ ಆಗಿದ್ದೆ ಆದ್ರೆ ಅಮ್ಮ ಆಣನ ವಾಪಸ್ ತಗೊಳ್ಳೋವರೆಗೂ ಹೊರಬಾಗ್ಲಲ್ಲಿ ನಿಂತಿರು, ಸರಿ ತಾನೆ?
ಆಯ್ತಣ್ಣ, ನಿನ್ ಮಾತಂತೇನೆ ಆಗ್ಲಿ. ಆದ್ರೆ ಎಷ್ಟು ದಿವಸ ನನ್ನ ಹೆತ್ತ ತಂದೆ ತಾಯಿಗಳಿಗಿಂತ ಹೆಚ್ಚಾಗಿ ನೋಡ್ಕೊಂಡಿರೋ ಈ ಅಪ್ಪ ಅಮ್ಮನ್ಗೆ ಏನಾದ್ರೂ ಕಾಣಿಕೆನ ಕೊಟ್ಟು ಹೋಗ್ಲೇಬೇಕಣ್ಣ.
ಅಷ್ಟೇ ತಾನೇ ಅಮ್ಮ. ನೋಡು, ಆ ದೇವ್ರು ಏನ್ ಕಡಿಮೆ ಮಾಡಿದಾನೆ? ಸದ್ಯಕ್ಕಿರೋ ಅಷ್ಟರಲ್ಲಿ ಮಿಕ್ಕಿದ್ದೇನು ಫೋನ್ ಪೇ ಮಾಡ್ತೀನಿ, ಹೋಗ್ಲಿ ಅವ್ರಿಗೆ. ತಗೊಳ್ಳಿ ಅಪ್ಪ.
ಏ ಬ್ಯಾಡಿ ಬ್ಯಾಡಿ ಬ್ಯಾಡಿ.
ತಗೊಳ್ಳಿ, ಪರವಾಗಿಲ್ಲ,
ಬ್ಯಾಡಿ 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 ಬ್ಯಾಡಿ.
ತಗೊಳ್ಳಿ ಅಪ್ಪ, ಪರವಾಗಿಲ್ಲ.
ಏ ಬ್ಯಾಡಿ. ಅಯ್ಯೋ ಕೊಟ್ಟೆ ಬಿಟ್ರಾ?
ಅದಕ್ಕೆ ಹೇಳೋದು, ನಿಮ್ಮಪ್ಪ ಅವತ್ತು ಒಂದಿನ ಸುಮ್ನೆ ಮಲಿಕೊಂಡಿದ್ರೆ ಈ ತರ ಅನಾಹುತ ಎಲ್ಲ ಆಯ್ತಾ ಇರ್ಲಿಲ್ಲ. ಅಲ್ಲ, ಒಂದ್ ಕೈ ಬ್ಯಾಡ ಅಂತೈತೆ, ಇನ್ನೊಂದ್ ಕೈ ಸೊಯ್ಡಿಂದ ಹೋಯ್ತೈತೆ. ತತ್ತರ್ಲ ಇಲ್ಲಿ ದುಡ್ಡ ಇರಿಯಾ ನನ್ ಕೈಲಿ ಯಾವತ್ತು ನಾನು ಹೊಡೆದಿಲ್ಲ ನಿನಗೆ, ನೀನ್ ಒಡ್ಸ್ಕೋಬೇಡ ನನ್ ಕೈಲಿ.
ಅಮ್ಮಿ ನನ್ನ ಪ್ರೇಮಿಗೆ ಹುಚ್ಚು ಕೈಲಿ
ತತ್ತ ದುಡ್ಡ.
ಅಲ್ಲ, ಬಂದಿರೋ ಲಕ್ಷ್ಮಿ ಯಾಕೆ ವಾಪಸ್ ಕೊಡ್ಬೇಕು?
ಆ ಅಲ್ಲೇ ಅವಳೆ ಹೋಗು ರೂಮಲ್ಲಿ, ಅಲ್ಲೇ ಔಸ್ಕೋಗೋಳ್ನ ಕೊಡಿಲ್ ನೀನೀಗ. ಹಾ ಇರಿಯಾ ಬಾಯ್ಲಿ.
ಹಾ
ಹಣ ಯಾವತ್ತು ಶಾಶ್ವತ ಅಲ್ಲ, ಪ್ರೀತಿ ಪ್ರೇಮನೇ ಶಾಶ್ವತ. ನಮಗ್ ಯಾಕೆ ಕಂಡವ್ರ ದುಡ್ಡು ಅಲ್ವಾ?
ಆತು ಆತು, ನೀನ್ ಹೇಳೋದು ಸರಿನೇ.
ಆ ಇವತ್ತು ಈ ದುಡ್ಡು ಕೊಟ್ಟವ್ರೆ, ಇದು ಎಷ್ಟ್ ದಿನ ಬಂದದು? ಒಂದ್ ದಿನ ಬಂದದು, ಎರಡ್ ದಿನ ಬಂದದು. ಆಮೇಲೆ ನಮ್ ಕೇಮೆನ ನಾವೇ ಮಾಡ್ಬೇಕು, ಹೌದು ತಾನೇ?
ಆತು, ನನಗೆ ನೀನೇ ಸಾಕು, ಇದು ಬ್ಯಾಡ.
ಹಾ ಹಾ ಅಪ್ಪ ಸರ್ಕಳಪ್ಪ, ಒಂದ್ ನಿಮಿಷ ಸರ್ಕಳಪ್ಪ. ಬವ್ವ ಇಲ್ಲಿ ಬಾಯ್ಲಿ. ಏನವ ಮಗಳೇ, ಯಾವ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ವೋ ಏನೋ ಕಾಣೆ, ಆ ಭಗವಂತ ನನ್ನನ್ನ ಬಂಜೆಯಾಗಿ ಬಿಟ್ಬಿಟ್ಟ ಭೂಮಿ ಮ್ಯಾಕೆ. ಎಷ್ಟು ದಿನ ನಿನ್ನನ್ನ ನೋಡಿ ನಮಗೆ ಮಕ್ಳಿಲ್ವಲ್ಲ ಅನ್ನೋ ಕೊರತೆನ ಹೇಗೋ ತಳ್ಕೊಂಡು ಹೋಯ್ತಾ ಇದ್ವಿ. ನಮ್ಮಲ್ಲಿರೋ ಅಷ್ಟು ಪ್ರೀತಿನ ನಿನಗೆ ಧಾರೆ ಏರಿದ್ವಿ. ಆದ್ರೆ ಇವತ್ತು ಈ ತಂದೆ ತಾಯಿ ಪ್ರೀತಿಗೆ ನೀನ್ ಬೆಲೆ ಕಟ್ಬಿಟ್ಟೆ ಅಲ್ವೇನವ್ವ? ಆ ಇಡ್ಕಳವ ನೋಡವ್ವ, ನಾವು ಹಣದಲ್ಲಿ ಐಶ್ವರ್ಯದಲ್ಲಿ ಬಡವರಾಗಿರ್ಬೋದು ನಿಜ, ಆದ್ರೆ ಪ್ರೀತಿ ಪ್ರೇಮನ ಮಾರ್ಕೊಳ್ಳೋಷ್ಟಂತೂ ಖಂಡಿತ ಬಡವರಾಗಿಲ್ಲ ಕಣವ. ಜನ ನಮಗೆ ಬೇಕಾದಷ್ಟು ಪ್ರೀತಿಗಳನ್ನ ತೋರ್ಸಿದ್ದಾರೆ ಕಣವ. ಆ ಪ್ರೀತಿ ಮುಂದೆ ಇದೆಲ್ಲ ಜುಜುಬಿ ಕಣವ. ನೋಡು, ಇದನ್ನ ನೀನೇ ಮಡಿಕೋ, ನಿಮ್ಮ ಅಣ್ಣನ ಜೊತೆಲಿ ಹೋಗು. ಒಟ್ನಾಗೆ ನೀನ್ ಸಂಸಾರ ನೆಟ್ಟಗಾದ್ರೆ ನಮಗಷ್ಟೇ ಸಾಕು ಕಣ್ಮಗಳೇ. ನೀನ್ ಯಾವಾಗ್ಲೂ ಚೆನ್ನಾಗಿರು ಮಗಳೇ.
ಸರಿ ಅಮ್ಮ, ನಾನು ಹೋಗಿದ್ ಬರ್ತೀನಿ.
ಏ ಮತ್ತೆ ನಾನು
ಏ ನಾ ಕೊಟ್ಟಿದ್ದೀನಿ ಸಾಕು, ನೀ ಅತ್ತಾಗೆ ನಿಂತ್ಕ, ನಾ ಕೊಟ್ಟಿದ್ದೀನಿ.
ಆಯ್ತಮ್ಮ, ನಾನು ಹೋಗಿದ್ ಬರ್ತೀನಿ.
ಆ, ಇರ್ಲಿ ಅವ್ವ ಇರ್ಲಿ, ಆ ಭಗವಂತ ನಿನ್ನ ಸಂದಾಗಿಟ್ಟಿರ್ಲಿ.
ಅಪ್ಪ, ನಾನು ಹೋಗಿದ್ ಬರ್ತೀನಿ, ನಂಗೆ ಆಶೀರ್ವಾದ.
ಹೋಗ್ಬಾರವ್ವ, ಹೋಗ್ಬಾ.
ಅಪ್ಪ ದಯವಿಟ್ಟು ಏನೋ ನಾಲ್ಕು ಮಾತಾಡ್ಬಿಟ್ಟೆ, ದಯವಿಟ್ಟು ನನ್ನ ಮಾತನ್ನ ನೀನು ಹೊಟ್ಟೆ ಹೊಟ್ಟೆ ಐತಲ್ವಪ್ಪ, ಹೊಟ್ಟೆ ಒಳಗೆ ಹಾಕಬಿಡಪ್ಪ.
ಹಾಗೆಲ್ಲ ಮಾತಾಡಬಾರ್ದು ಅಮ್ಮ. ನೋಡಿ, ದೇವ್ರು ಯಾವ ಜಾಗದಲ್ಲಿ ಇರ್ತಾನೋ ಏನೋ ಗೊತ್ತಿಲ್ಲ, ಆದ್ರೆ ನನ್ನ ಕಣ್ಮುಂದೆ ಇವತ್ತು ನೀವಿಬ್ರು ನನ್ನ ಪಾಲಿಗೆ ದೇವ್ರಾಗಿ ಕಾಣ್ತಾ ಇದ್ದೀರಾ.
ಅಯ್ಯೋ ದೊಡ್ಡ ಮಾತು ಕಣಪ್ಪ,
ನಿಮಗ್ ದೊಡ್ಡ ನಮಸ್ಕಾರ. ನನ್ನ ತಂಗಿನ ಇದುವರೆಗೂ ಕಾಪಾಡಿದಿರಲ್ಲ, ನಿಮ್ಗೆ ಎಷ್ಟು ಧನ್ಯವಾದನ ನಾನು ಹೇಳಿದ್ರು ಕಡಿಮೆನೆ. ನಮ್ಮ ಕೆಲಸನ ನೀವು ಮಾಡಿದ್ದೀರಾ, ಇನ್ ಮುಂದೆ ನನ್ನ ಕೆಲಸ ನಾನು ಮಾಡ್ತೀನಿ. ಬರ್ತೀವಿ ಅಮ್ಮ.
ಖಂಡಿತವಾಗ್ಲೂ ಕಣಪ್ಪ. ಆ ಮಗಿನ ಚೆನ್ನಾಗಿ ನೋಡ್ಕೊಳಪ್ಪ. ಆ ಓ ಬತ್ತಿಯ ಮಗಳೇ, ಆಯ್ತವ, ಹುಷಾರಾಗಿ ಹೋಗ್ಬಾ.
ಹಲೋ.
ಮೇ ಮಾಳೆ.
ನಿನಗೆ ಯಾಕೆ ಈಗ ಎದೊಳ್ತು?
ಅಕ್ಕ.
ಆದ್ರೂ
ಹಾ.
ದ್ಯಾವ್ರು ಬಾಳ ಕೆಟ್ಟವನು.
ಏ ಯಾಕೆ, ಏನಾಯ್ತು?
ಅಲ್ಲ ಕಮ್ಮಿ,
ಆ
ಏ ಅನ್ನ.
ನಮಗೆ ಮಕ್ಳಿರ್ಲಿಲ್ಲ, ಈ ಮಗನೇ ನಮ್ಮ ಮಗ ಅನ್ಕೊಂಡು ಪಿರುತಿಯಿಂದ ಸಾಕ್ತಿದ್ವಿ.
ಹಾ
ಆದ್ರೂ ದೇವ್ರು ಅದನ್ನು ಕಿತ್ಕೊಂಡ್ಬಿಟ್ಟ.
ಆಯ್ತಾಯ್ತಾಯ್ತು, ಅಳ್ಬೇಡ, ಮೇಕಪ್ ಎಲ್ಲ ಹೋಯ್ತದ, ಅಳ್ಬೇಡ, ಇರು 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 ಇರು. ದೇವ್ರನ್ನ ಅಷ್ಟೊಂದು ಕೆಟ್ಟವನು ಅಂತ ದೇವ್ರ ನಂಗೆ ನೋಡು, ಮತ್ತೆ ಎಲ್ಲೆಲ್ಲಿ ಸೌರದ್ ನೀನು. ದೇವ್ರನ್ನ ಅಷ್ಟೊಂದು ಕೆಟ್ಟವನು ಅಂತ ಹಂಗೆಲ್ಲ ಬೊಯ್ಬಾರ್ದು.
ಮತ್ತೆ
ದೇವ್ರು ಕಣ್ಬಿಟ್ಟು ಸಾನೆ ದಿನ ಆಯ್ತು.
ಆ ಸಾನೆ ದಿನ ಆಯ್ತಾ?
ಆ
ಎಲ್ಲಿ ಕಂಡ್ಬಿಟ್ಟ?
ಮತ್ತೆ ನಾನೀಗ
ಮತ್ತೆ ನೀನೀಗ ಅಂದ್ರೆ ನಾನು ಅಪ್ಪ ಆಗ್ತೀನಿಲ್ಲ.
ಆಯ್ತಾ ಇದ್ಯಾ?
ನಾನು ಅಪ್ಪ ಆಗ್ತೀನಿ.
ಹೆಂಗೆ ಹಿರಿಯ ಪಕ್ಕದ ಮನೆ ಶಾರದಕ್ಕ ಹೇಳೋಳೆ, ನೀನು ಮ ತಾಯಿ ಆಯ್ತಾ ಇದೀಯಾ, ಜಾಸ್ತಿ ಕುಣಿಬಾರ್ದು, ಎಗರಾಡ್ಬಾರ್ದು, ಮಗ ಉದ್ರೋಯ್ತದೆ ಅಂತ ಹೇಳೋಳೆ.
ಹಾ ಹಾ ಹೌದೌದು,
ಆ ಅದಕ್ಕೆ ನನ್ನ ಹುಷಾರಾಗಿ ಹಿಡ್ಕೊಂಡು ಹೋಗು, ನಾನು ಹುಷಾರಾಗೆ ಬರ್ತೀನಿ.
ನಿಧಾನಕ್ಕಮ್ಮಿ, ಹಾ ನಿಧಾನ ನಿಧಾನ.
Hello hello.